ನಮಸ್ಕಾರ. Vikasam Seva Foundation ಈ ಸಂಸ್ಥೆಯನ್ನು ವಿಶೇಷ ಮಕ್ಕಳಿಗೆ ಸೂಕ್ತವಾದ ತರಬೇತಿ, ವಿದ್ಯಾಭ್ಯಾಸ ಇವುಗಳ ಮೂಲಕ ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ತರುವಂತಹ ಉದ್ದೇಶದೊಂದಿಗೆ ಆರಂಭಿಸಲಾಯಿತು. ನಾನು ಗಣೇಶ್ ಭಟ್ ವಾರಣಾಸಿ, ನನ್ನ ಗೆಳೆಯರಾದ ಶ್ರೀಯುತ ಗೋಪಾಲ್, ಶ್ರೀಯುತ ಧರ್ಮಪ್ರಸಾದ್ ರೈ ಮತ್ತು ಶ್ರೀ ಹರೀಶ್ ಯೋಗಿ, ನಾವು ನಾಲ್ವರು ಗೆಳೆಯರು ಜೊತೆ ಸೇರಿಕೊಂಡು Bantwala ತಾಲೂಕಿನ ಈ BC ರೋಡ್ನಲ್ಲಿ ಈ ಸಂಸ್ಥೆಯನ್ನು ಆರಂಭಿಸಿದೆವು. ಗ್ರಾಮೀಣ ಭಾಗದ ಮಕ್ಕಳಿಗೆ, ದಿವ್ಯಾಂಗತೆ ಇರುವಂಥ ಮಕ್ಕಳಿಗೆ ಸಹಕಾರ ಆಗಬೇಕು, ಅವರ ಜೀವನದಲ್ಲಿ ಬದಲಾವಣೆಯನ್ನು ತರಬೇಕು, ಅವರಲ್ಲಿ ಅಭಿವೃದ್ಧಿಯನ್ನು ತರಬೇಕು ಹೇಳುವ ಉದ್ದೇಶದಿಂದ ನಾವು ಈ ಸಂಸ್ಥೆಯನ್ನು ಆರಂಭಿಸಿದ್ದೇವೆ. ಈ ಸಂಸ್ಥೆಯನ್ನು ಆರಂಭಿಸಿದ್ದು ಒಂದು ವರ್ಷದ ಹಿಂದೆ, ಅಂದರೆ ನವೆಂಬರ್ 12ನೇ ತಾರೀಕು 2023ನೇ ಇಸವಿಯ ನವೆಂಬರ್ 12ನೇ ತಾರೀಕು ಈ ಸಂಸ್ಥೆಯನ್ನು ಆರಂಭಿಸಲಾಯಿತು. ಅಲ್ಲಿಂದ ಇಂದಿನವರೆಗೂ ಕೂಡ ಸಮಾಜದಲ್ಲಿರುವಂಥ ಬೇರೆ ಬೇರೆ ರೀತಿಯ ದಿವ್ಯಾಂಗತೆ ಉಳ್ಳಂಥ ಮಕ್ಕಳನ್ನು ನಾವು ಕಂಡುಹಿಡಿದು ಅವರನ್ನು ಇಲ್ಲಿ ಕರೆದುಕೊಂಡು ಬಂದು ಅವರಿಗೆ ಸೂಕ್ತವಾದ ತರಬೇತಿಯನ್ನು ಕೊಟ್ಟು ಅವರನ್ನು ಸಮಾಜದ ಮುಖ್ಯವಾಹಿನಿಗೆ ಸೇರಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಮಕ್ಕಳು ಸಾಮಾನ್ಯವಾಗಲಿ, ವಿಶೇಷ ಮಗುವಾಗಲಿ, ಯಾವುದೇ ಆಗಲಿ, ಅವರು ಅಂತಿಮವಾಗಿ ಸಮಾಜದ ಮುಖ್ಯವಾಹಿನಿಯಲ್ಲಿ ಬೆರೆತು ಹೋಗಲೇಬೇಕು. ದಿವ್ಯಾಂಗರ ವಿಚಾರದಲ್ಲಿ ಏನಾಗ್ತದೆ ಅಂದರೆ, ಅವರಿಗೆ ಸೂಕ್ತವಾದ ತರಬೇತಿ ಸಿಗದೆ ಅವರು ಯಾವುದೇ ಅಭಿವೃದ್ಧಿಯನ್ನು ಕಾಣದೆ ಸಮಾಜದಲ್ಲಿ ಮೂಲೆಗೊತ್ತಲ್ಪಡ್ತಾ ಇದ್ದಾರೆ. ಅಂಥ ಪರಿಸ್ಥಿತಿ ಆಗಬಾರ್ದು. ಮತ್ತು ಈ ಗ್ರಾಮೀಣ ಭಾಗದ ಮಕ್ಕಳನ್ನು ಮಂಗಳೂರಿನಂಥ ಸ್ಥಳಗಳಿಗೆ, ಸೆಂಟರ್ಗಳಿಗೆ ಕರ್ಕೊಂಡು ಹೋಗಲಿಕ್ಕೆ ಹೆತ್ತವರಿಗೆ ಸಾಧ್ಯವಾಗ್ತಾ ಇಲ್ಲ. ಹಾಗಾಗಿ ಇವರಿಗೆ ಸಿಗಬೇಕಾದಂಥ ಸೂಕ್ತವಾದ ತರಬೇತಿಗಳು ಸಿಗ್ತಾ ಇಲ್ಲ. ಅಂಥದ್ದು ಆಗಬಾರ್ದು. ಆ ಮಕ್ಕಳಿಗೆ ಕೂಡ ಬದುಕು ಹಕ್ಕಿದೆ, ಬೆಳೆಯುವ ಹಕ್ಕಿದೆ, ಅಭಿವೃದ್ಧಿಗೊಳ್ಳುವಂಥ ಹಕ್ಕಿದೆ. ಹಾಗಾಗಿ ಯಾವುದೇ ದಿವ್ಯಾಂಗ ಮಗು, Bantwala ತಾಲೂಕಿನ ಯಾವುದೇ ಒಂದು ದಿವ್ಯಾಂಗ ಮಗು ವಿದ್ಯಾಭ್ಯಾಸ ಮತ್ತು ತರಬೇತಿಯಿಂದ ವಂಚಿತರಾಗಬಹುದು ಆಗಬಾರದು ಹೇಳುವ ಉದ್ದೇಶ ಈ ಸಂಸ್ಥೆಯನ್ನು ನಾವು ಆರಂಭಿಸಿದೆವು. ಈ ಸಂಸ್ಥೆ ಚಾರಿಟೇಬಲ್ ಸಂಸ್ಥೆ. ಮಕ್ಕಳಿಗೆ ಸಾಧ್ಯವಾದಷ್ಟು ಮಟ್ಟಿಗೆ ಮಕ್ಕಳಿಗೆ ಸಹಕಾರ ಆಗುವಂಥ ದೃಷ್ಟಿಕೋನದಿಂದ ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಸಮಾಜದಲ್ಲಿ ಬೇರೆ ಬೇರೆ ರೀತಿಯ ದಿವ್ಯಾಂಗತೆ ಇದೆ ಮಕ್ಕಳಲ್ಲಿ. ಶ್ರವಣ ನ್ಯೂನತೆ ಇರುವಂಥ ಮಕ್ಕಳಿರ್ತಾರೆ, ಮಾತು ಬರೋದಿಲ್ಲ ಅವರಿಗೆ, ಕಿವಿ ಕೇಳಿಸೋದಿಲ್ಲ. ದೈಹಿಕ ನ್ಯೂನತೆ ಇರುವಂಥ ಮಕ್ಕಳಿರ್ತಾರೆ, ಸೆರೆಬ್ರಲ್ ಪಾಲ್ಸಿ ಅಥವಾ ಸ್ಪ್ಯಾಸ್ಟಿಕ್ ಅಂತ ನಾವು ಕರಿತೇವೆ. ಕಲಿಕಾ ನ್ಯೂನತೆ ಇರುವಂಥ ಮಕ್ಕಳಿರ್ತಾರೆ, ಬೌದ್ಧಿಕ ನ್ಯೂನತೆ ಇರುವಂಥ ಮಕ್ಕಳಿರ್ತಾರೆ, ದೃಷ್ಟಿದೋಷ ಉಳ್ಳಂಥ ಮಕ್ಕಳಿರ್ತಾರೆ, ಮತ್ತು ಆಟಿಸಮ್ ಇರುವಂಥ ಮಕ್ಕಳಿರ್ತಾರೆ. ಶ್ರವಣ ನ್ಯೂನತೆ ಇರುವಂಥ ಮಕ್ಕಳ ಸಂಖ್ಯೆ ಈಗ ನಮ್ಮ ದಕ್ಷಿಣ ಕನ್ನಡದಲ್ಲಿ ಸ್ವಲ್ಪ ಕಡಿಮೆ ಆಗ್ತಾ ಇದೆ.
ಮತ್ತು ದೃಷ್ಟಿದೋಷವುಳ್ಳಂಥ ಮಕ್ಕಳ ಸಂಖ್ಯೆ ಬಹಳಷ್ಟು ಕಡಿಮೆ ಆಗಿದೆ. ದಕ್ಷಿಣ ಕನ್ನಡದಲ್ಲಿ ಬಹುತೇಕ ಇಲ್ಲವೇ ಇಲ್ಲ. ಪಾರ್ಷಿಯಲ್ ಆಂಶಿಕ ದೃಷ್ಟಿದೋಷವುಳ್ಳಂಥ ಮಕ್ಕಳು ಇರ್ಬೋದು, ಆದರೆ ಪೂರ್ಣ ದೃಷ್ಟಿದೋಷವುಳ್ಳಂಥ ಮಕ್ಕಳ ಸಂಖ್ಯೆ ಬಹಳಷ್ಟು ಕಡಿಮೆ ಆಗ್ತಾ ಇದೆ. ಅದೇ ರೀತಿಯಾಗಿ ಆದರೆ ಬೌದ್ಧಿಕ ನ್ಯೂನತೆ ಉಳ್ಳಂಥ ಮಕ್ಕಳನ್ನು ಈ ಸಮಾಜದಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿದ್ದಾರೆ. ಬೇರೆ ಬೇರೆ ಕಾರಣಗಳಿಂದ ಬೌದ್ಧಿಕ ನ್ಯೂನತೆ ಉಂಟಾಗ್ತದೆ. ಅವರ ಬುದ್ಧಿಮತ್ತೆ ಕಡಿಮೆ ಇರ್ತದೆ, ಸಾಮಾನ್ಯ ಮಕ್ಕಳಿಗಿಂತ ಕಡಿಮೆ ಇರ್ತದೆ. ಹಾಗಾಗಿ ಅವರಿಗೆ ಸಮಾಜದಲ್ಲಿ ಎಲ್ಲರ ಥರ ಜೀವಿಸಲಿಕ್ಕೆ, ಹೊಂದಿಕೊಂಡು ಬದುಕಲಿಕ್ಕೆ ಆಗದಂಥ ಒಂದು ಸಮಸ್ಯೆಯನ್ನು ಅವರು ಎದುರಿಸ್ತಾರೆ. ಅದೇ ರೀತಿ ಕಲಿಕಾ ನ್ಯೂನತೆ ಇರುವಂಥ ಮಕ್ಕಳು ಕೂಡ ಇರ್ತಾರೆ. ನಾವು ಲರ್ನಿಂಗ್ ಡಿಸೆಬಿಲಿಟಿ ಅಂತ ನಾವು ಇಂಗ್ಲೀಷಲ್ಲಿ ಕರಿತೇವೆ. ಅಂಥ ಮಕ್ಕಳ ಸಂಖ್ಯೆ ಕೂಡ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮಲ್ಲಿದ್ದಾರೆ. ನಾವು ಅದೇ ರೀತಿಯಾಗಿ ದೈಹಿಕ ದೋಷ ಉಳ್ಳಂಥ ಮಕ್ಕಳು ಇರ್ತಾರೆ. ಯಾಕೆಂದರೆ ಹುಟ್ಟೋ ಮಗು ತಾಯಿಯ ಹೊಟ್ಟೆಯೊಳಗಿರುವಾಗ ಅಥವಾ ಹುಟ್ಟಿದ ನಂತರ ಮಗುವಿನ ಮೆದುಳಿಗೆ ಆಗುವಂಥ ಆಘಾತದಿಂದಾಗಿ ಅವರ ದೈಹಿಕ ಮತ್ತು ಮಾನಸಿಕ ಬೆಳವಣಿಗೆಯ ಬೌದ್ಧಿಕ ಬೆಳವಣಿಗೆ ಕುಂಠಿತ ಆಗ್ತದೆ. ಅದರಿಂದಾಗಿ ಅವರು ಸಮಸ್ಯೆಯನ್ನು ಬೇರೆ ಬೇರೆ ಸಮಸ್ಯೆಯನ್ನು ಎದುರಿಸ್ತಾರೆ. ಅದರಲ್ಲಿ ನಾವು ಸೆರೆಬ್ರಲ್ ಪಾಲ್ಸಿ ಅಂತ ಹೇಳ್ತೇವೆ, ಸ್ಪ್ಯಾಸ್ಟಿಸಿಟಿ ಅಂತ ಹೇಳ್ತೇವೆ, ಅಥವಾ ಕ್ವಾಡ್ರಾಪ್ಲೀಜಿಯಾ ಅಂತ ಹೇಳ್ತೇವೆ. ಅಂದರೆ ಕೈ ಸ್ವಾಧೀನ ಇಲ್ಲದಿರೋದು, ಕಾಲು ಸ್ವಾಧೀನ ಇಲ್ಲದಿರೋದು, ಅಥವಾ ಸೊಂಟೆಯಿಂದ ಕೆಳಗೆ ಸ್ವಾಧೀನ ಇಲ್ಲದಿರೋದು. ಇಂಥ ಮಕ್ಕಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ಸಮಾಜದಲ್ಲಿ ನಾವು ನೋಡ್ತಾ ಇದ್ದೇವೆ. ನಾವು ಈಗ ಪ್ರಸ್ತುತ ಇಲ್ಲಿ ಈ ದೈಹಿಕ ನ್ಯೂನತೆ ಹೇಳೋದಕ್ಕಿಂತಲೂ ಕೂಡ ಬೌದ್ಧಿಕ ನ್ಯೂನತೆ ಉಳ್ಳಂತಹ ಮಕ್ಕಳು ಸಾಕಷ್ಟು ಸಂಖ್ಯೆಯಲ್ಲಿ ನಮ್ಮ ಈ ತಾಲೂಕಲ್ಲಿ ಕಾಣ್ತಾ ಇದ್ದಾರೆ. ಅಂತಹ ಮಕ್ಕಳಿಗೆ ನಾವು ಹೆಚ್ಚು ಮಹತ್ವವನ್ನು ಕೊಟ್ಟು ಅವರಿಗೆ ಹೆಚ್ಚು ಫೋಕಸನ್ನು ಕೊಡ್ತಾ ಇದ್ದೇವೆ. ಮುಂದೆ ಭವಿಷ್ಯದಲ್ಲಿ ದೈಹಿಕ ನ್ಯೂನತೆ ಉಳ್ಳಂಥ ಮಕ್ಕಳಿಗೆ ಕೂಡ ಸೌಕರ್ಯವನ್ನು ಕೊಡುವಂಥ ಒಂದು ಕಲ್ಪನೆ ನಮ್ಮಲ್ಲಿದೆ. ಯಾಕಂದರೆ ಈಗಿರುವಂಥ ಸೌಕರ್ಯಗಳು ನಮಗೆ ದೈಹಿಕ ನ್ಯೂನತೆ ಉಳ್ಳವರಿಗೆ ಕೊಡುವಂಥ ಸೌಕರ್ಯಗಳನ್ನು ನಮಗೆ ಅಭಿವೃದ್ಧಿಪಡಿಸಲಿಕ್ಕೆ ಒಂದಷ್ಟು ಸಮಯ ಬೇಕು. ಯಾಕಂದರೆ ಈ ಸಂಸ್ಥೆಗೆ ಈಗ ಒಂದು ವರ್ಷ ಆಯ್ತಷ್ಟೇ. ಯಾಕಂದರೆ ದೈಹಿಕ ನ್ಯೂನತೆ ಉಳ್ಳಂತಹ ಮಕ್ಕಳಿಗೆ ಕೊಡಬೇಕು ಸೌಕರ್ಯ, ತರಬೇತಿಯನ್ನು ಕೊಡಬೇಕಿದ್ರೆ ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನು ನಾವು ತಯಾರು ಮಾಡಿಕೊಡ್ಬೇಕಾಗ್ತದೆ. ಅದಕ್ಕೆ ಒಂದಿಷ್ಟು ಕಾಲಾವಕಾಶ ಬೇಕು, ಆರ್ಥಿಕ ಸಂಪನ್ಮೂಲ ಕೂಡ ಬೇಕಾಗ್ತದೆ. ಆದರೆ ಈಗ ನಾವು ಬೌದ್ಧಿಕ ನ್ಯೂನತೆ ಉಳ್ಳಂಥ ಮಕ್ಕಳಿಗೆ ನಾವು ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಅದರಲ್ಲಿ ಮುಖ್ಯವಾಗಿ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಅಥವಾ ASD ಈ ಸಮಸ್ಯೆ ಇರುವಂಥ ಮಕ್ಕಳಿಗೆ ನಾವು ಇಲ್ಲಿ ತರಬೇತಿ ಕೊಡ್ತಾ ಇದ್ದೇವೆ. ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ನಾವು ಕನ್ನಡದಲ್ಲಿ ಸ್ವಲೀನತೆ ಅಂತ ಕರಿತೇವೆ. ಸ್ವಲೀನತೆ ಅಂದರೆ ಆ ಮಕ್ಕಳು ತನ್ನೊಳಗೆ ತಾನೇ ಹುದುಗಿಕೊಂಡಿರುವಂತೆ ಅವರು ನಮಗೆ ಭಾಸವಾಗ್ತಾರೆ. ಅವರು ಹೊರ ಜಗತ್ತಿಗೆ ತಮ್ಮನ್ನು ತಾವು ತೆರೆದುಕೊಳ್ಳದಂತೆ ನಮಗೆ ಗೋಚರಿಸ್ತಾರೆ. ಅವರು ಇತರ ಜೊತೆಗೆ ಸಂವಹನ ಮಾಡಲಾಗದ ಸಮಸ್ಯೆ, ಸಾಮಾಜಿಕವಾಗಿ ಬೆರೆಯಲಾಗದಂಥ ಸಮಸ್ಯೆ, ಜೊತೆಗೆ ಒಂದು ಕ್ರಿಯಾತ್ಮಕವಾದಂಥ ಒಂದು ಕಲ್ಪನಾಶೀಲತೆಯ ಕೊರತೆ, ಈ ಮೂರು ಸಮಸ್ಯೆಗಳನ್ನು ಅವರು ಎದುರಿಸ್ತಾರೆ. ಸಾಧಾರಣವಾಗಿ ನಾವು ಸಂವಹನ ಸಮಸ್ಯೆ ಅಂತ ಹೇಳ್ತೇವೆ, ಕಮ್ಯುನಿಕೇಷನ್ ಪ್ರಾಬ್ಲಮ್. ಮಾಮೂಲಿಯಾಗಿ ನಾವು ಮಾತಾಡುವಾಗ ಕಣ್ಣುಗಳ ಮೂಲಕ ನಾವು ಸಂಪರ್ಕವನ್ನು ಸಾಧಿಸ್ತೇವೆ. ಆದರೆ ಆಟಿಸಮ್ ಮಕ್ಕಳ ಒಂದು ಸಮಸ್ಯೆ ಅಂದರೆ ಅವರಿಗೆ I to I contact ಇರುವುದಿಲ್ಲ. ಕಣ್ಣು ಕಾಣಿಸ್ತದೆ, ಹಾಗೆಂದ್ರೆ ಅವರನ್ನು ನಾವು ಸಂಬೋಧಿಸಿದಾಗ, ಅವರನ್ನು ಉದ್ದೇಶಿಸಿ ಮಾತನಾಡುವಾಗ ಅವರು ನಮ್ಮ ಕಣ್ಣನ್ನು ನೋಡುವುದಿಲ್ಲ. ಹಾಗಾಗಿ ಅವರಿಗೆ ನಮ್ಮ ಜೊತೆಗೆ ಸಂಬಂಧವನ್ನು ಬೆಳೆಸಿಕೊಳ್ಳಿಕ್ಕೆ ಆಗುವುದಿಲ್ಲ. ಹಾಗಾಗಿ ಅವರಿಗೆ ನಾವು ಮಾತಾಡಿದರೂ ಕೂಡ ಅವರು ನಾವು ಮಾತಾಡಿದ್ದನ್ನು ಕೇಳಿಸಿಕೊಳ್ಳುವುದಿಲ್ಲ. ಅವರಿಗೆ ಮಾತಾಡಲಿಕ್ಕೆ ಬಂದರೂ ಮಾತಾಡೋದು, ಯಾಕೆಂದರೆ ಅವರಿಗೆ ನಮ್ಮಲ್ಲಿ ಏನು ಕೇಳಬೇಕು ಅಂತ ಹೇಳೋದು ಅವರಿಗೆ ಗೊತ್ತಿರೋದಿಲ್ಲ. ಜೊತೆಗೆ ಅವರು ಕೇಳಿಸ್ಕೊಳ್ಳೋದಿಲ್ಲ, ಯಾಕೆಂದರೆ ಅವರಿಗೆ ನಮ್ಮಲ್ಲಿ ನಾವು ಮಾತಾಡಿದ್ದಲ್ಲಿ ಯಾವುದೇ ಆಸಕ್ತಿದಾಯಕ ವಿಚಾರ ಅವರಲ್ಲಿರೋದಿಲ್ಲ. ಅವರದ್ದೇ ಆದ ಒಂದು ಲೋಕದಲ್ಲಿ ಅವರು ಜೀವಿಸಿದಂತೆ ನಮಗೆ ಭಾಸವಾಗುವ ಕಾರಣ ಅವರಿಗೆ ನಮ್ಮ ಮಾತುಗಳಲ್ಲಿ ಯಾವುದೇ ಸತ್ವ ಅಥವಾ ಸಾರ ಕಾಣೋದಿಲ್ಲ, ಅಥವಾ ಅದು ತಮಗೆ ಸಂಬಂಧಪಟ್ಟದ್ದೇ ಅಲ್ಲ ಅಂತ ಹೇಳುವಂಥ ಒಂದು ಕಲ್ಪನೆ ಆ ಮಕ್ಕಳಿರ್ತದೆ. ಹಾಗಾಗಿ ಅವರು ನಾವು ಮಾತಾಡಿದ್ದಕ್ಕೆ ಸ್ಪಂದಿಸುವುದಿಲ್ಲ, ಅಥವಾ ನಾವು ಮಾತಾಡಿದ್ದನ್ನು ಕೇಳಿಸ್ಕೊಳ್ಳೋದಿಲ್ಲ, ಜೊತೆಗೆ ಅವರು ಪ್ರತ್ಯುತ್ತರವನ್ನು ಕೊಡುವುದಿಲ್ಲ. ಇದು ಅವರ ಸಂವಹನದ ಸಮಸ್ಯೆ. ಎರಡನೇದು ಸೋಷಿಯಲೈಸೇಷನ್, ಸಾಮಾಜೀಕರಣ. ಯಾಕಂದರೆ ಮನುಷ್ಯ ಒಬ್ಬ ಸಮಾಜ ಜೀವಿ, ಹಾಗಾಗಿ ಅವನಿಗೆ ಎಲ್ಲರ ಪ್ರೀತಿ ಬೇಕು, ಎಲ್ಲರ ಸಹಕಾರ ಬೇಕು, ಎಲ್ಲರ ಭಾವನಾತ್ಮಕವಾದ ಬೆಂಬಲ ಬೇಕು. ಇದೆಲ್ಲ ನಮ್ಮ ಸಾಮಾನ್ಯರಾದ ನಮ್ಮಲ್ಲಿರುವಂಥ ಒಂದು ವಿಚಾರಗಳು. ಆದರೆ ಆಟಿಸಮ್ ಬಾಧಿತ ಮಕ್ಕಳಿಗೆ ಇದು ಯಾವುದೇ ನಿರೀಕ್ಷೆಗಳಿರುವುದಿಲ್ಲ. ನಾನು ಏನೋ ಒಂದು ದೊಡ್ಡ ವ್ಯಕ್ತಿ ಆಗಬೇಕು, ನಾನು ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಅಂತ ಹೇಳಿಸ್ಕೊಳ್ಬೇಕು, ನನಗೆ ಅವರು ಹೊಗಳಬೇಕು, ಅವರು ನನಗೆ ಬೈದರೆ ನನಗೆ ಬೇಸರ ಆಗ್ತದೆ, ಇಂಥ ಕಲ್ಪನೆಗಳೇ ಅಂಥ ಮಕ್ಕಳಲ್ಲಿ ಇರೋದಿಲ್ಲ. ಯಾಕೆಂದರೆ ಅವರಿಗೆ ಇದು ನಗಣ್ಯ. ಇಂಥ ವಿಚಾರಗಳು ಅವರಿಗೆ, ಅವರು ತಾವು ಈ ಸಮಾಜಕ್ಕೆ, ವ್ಯಕ್ತಿಗೆ ಅಥವಾ ಯಾವುದೇ ವಿಚಾರಕ್ಕೆ ಸಂಬಂಧಿಸಿದ ವ್ಯಕ್ತಿ ಅಂತ ಅವರು ಭಾವಿಸುವುದೇ ಇಲ್ಲ. ಇದು ಅವರ ಸಾಮಾಜಿಕ ಸಮಸ್ಯೆ. ಹಾಗಾಗಿ ಅವರು ಯಾವ ಮಕ್ಕಳ ಜೊತೆಗೂ ಬೆರೆಯುವುದಿಲ್ಲ, ಇತರರ ಜೊತೆಗೆ ಯಾವುದೇ ಭಾವನಾತ್ಮಕವಾದ ಸಂಬಂಧವನ್ನು ಕೂಡ ಇಟ್ಕೊಳ್ಳೋದಿಲ್ಲ. ಇದು ಭಾವನಾತ್ಮಕ ಸಮಸ್ಯೆ. ಮೂರನೆಯದು ಕ್ರಿಯೇಟಿವ್ ಇಮ್ಯಾಜಿನೇಷನ್ ಅಂತ, ಅಂದರೆ ಒಂದು ಕ್ರಿಯಾತ್ಮಕವಾದಂಥ ಒಂದು ಕಲ್ಪನಾ ಶಕ್ತಿ, ಆಲೋಚನಾ ಶಕ್ತಿ, ಇದು ಎಲ್ಲರಲ್ಲೂ ಇರ್ತದೆ. ಒಬ್ಬ ಒಳ್ಳೆ ಕವಿ ಆಗಬೇಕಿದ್ರೆ, ಅವನಲ್ಲಿ ಕವಿತ್ವ ಬರಬೇಕಿದ್ರೆ ಅವನಲ್ಲಿ ಕ್ರಿಯೇಟಿವಿಟಿ ಬೇಕು. ಒಂದು ಚಿತ್ರಕಾರನಲ್ಲಿಯೂ ಒಂದು ಕ್ರಿಯಾಶೀಲತ್ವ ಬೇಕು. ಆದರೆ ಈ ಆಟಿಸಮ್ ಮಕ್ಕಳಲ್ಲಿ ಸಾಮಾನ್ಯವಾಗಿ ಇಂಥ ಕ್ರಿಯಾಶೀಲತ್ವ ಇಲ್ಲ. ಯಾಕೆಂದರೆ ಅದಕ್ಕೊಂದು ಇಮ್ಯಾಜಿನೇಷನ್ ಪವರ್ ಅಂತ ಹೇಳ್ತೇವಲ್ಲ, ಒಂದು ಆಲೋಚನಾ ಶಕ್ತಿ ಬೇಕು. ಆದರೆ ಈ ಆಟಿಸಮ್ ಮಕ್ಕಳಲ್ಲಿ ಅಂಥ ಒಂದು ಕ್ರಿಯಾತ್ಮಕವಾದಂಥ ಆಲೋಚನಾ ಶಕ್ತಿ ಇರುವುದಿಲ್ಲ. ಒಂದು ಸಾಮಾನ್ಯ ಜೋಕನ್ನು ಕೂಡ ಅವರಿಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಒಂದು ಸಿನಿಮಾವನ್ನು ಅವರು ಅರ್ಥ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇಲ್ಲ. ಒಂದು ಕಥೆಯನ್ನು ಓದಿ ಆ ಕಥೆಯ ಸಾರವನ್ನು ಅವರಿಗೆ ಅರ್ಥ ಮಾಡಿಕೊಳ್ಳಲಿಕ್ಕೆ ಅವರಿಗೆ ಸಾಧ್ಯವಾಗುವುದಿಲ್ಲ. ಅದಕ್ಕೆ ಸಾಧಾರಣವಾಗಿ ಆಟಿಸಮ್ ಮಕ್ಕಳು ಅಡ್ವರ್ಟೈಸ್ ಅಂತದನ್ನು ಸಣ್ಣ ಸಣ್ಣ 10 ಸೆಕೆಂಡು 15 ಸೆಕೆಂಡುಗಳ ಅವಧಿಯ ಅಡ್ವರ್ಟೈಸ್ಗಳನ್ನು ಇಷ್ಟಪಡ್ತಾರೆ. ಯಾಕೆಂದರೆ ಅದರಲ್ಲಿ ತಲೆಗೆ ಹೆಚ್ಚು ಕೆಲಸ ಇರುವುದಿಲ್ಲ. ಹಾಗಾಗಿ ಆ ದೃಶ್ಯಗಳು ಬದಲಾಗ್ತಾ ಬದಲಾಗ್ತಾ ಇರುವಾಗ ಅದು ಖುಷಿ ಕೊಡ್ತದೆ. ಮತ್ತು ಸಾಮಾನ್ಯವಾಗಿ ಈ ಆಟಿಸಮ್ ಮಕ್ಕಳು ಒಂದು ರುಟೀನ್ ವರ್ಕಿಗೆ ಅವರು ಹೊಂದಿಕೊಳ್ಳುವಂಥದ್ದು. ಇವತ್ತು ಯಾವ ರೀತಿ ಮಾಡಿದರೆ ನಾಳೆಯೂ ಅದೇ ರೀತಿ ಮಾಡಬೇಕು. ಇವತ್ತು ತಿಂದ ರೀತಿಯ ಆಹಾರವೇ ನಾಳೆ ಬೇಕು, ಇವತ್ತು ಹಾಕಿದ ಅಂಗಿಯೇ ನಾಳೆ ಬೇಕು. ಇವತ್ತು ಈ ಸಂಸ್ಥೆಗೆ ಅಥವಾ ಒಂದು ಕಡೆಗೆ ಹೋದ ದಾರಿಯಲ್ಲಿ ಹೋದರೆ ಆ ದಾರಿಯನ್ನು ಬದಲಿಸಿ ಇಷ್ಟಪಡೋದಿಲ್ಲ. ಒಂದು ವಾಹನದಲ್ಲಿ ಹೋದರೆ ನಾಳೆ ಬೇರೆ ವಾಹನದಲ್ಲಿ ಹೋಗಲಿಕ್ಕೆ ಅವರು ಬಯಸೋದಿಲ್ಲ. ಒಂದು ರೀತಿ ರೊಟೀನ್ ಕೆಲಸಕ್ಕೆ ಅವರು ಹೊಂದಿಕೊಂಡು ಬಿಟ್ಟಿರ್ತಾರೆ, ಬದಲಾವಣೆಗೆ ಅವರು ಒಗ್ಗಿಕೊಳ್ಳುವುದೇ ಇಲ್ಲ. ಇದು ಆಟಿಸಮ್ ಮಕ್ಕಳಲ್ಲಿ ಕಾಣ್ತಾ ಇರುವಂಥ ಸಮಸ್ಯೆ. ಈಗ ಈ ಆಟಿಸಮ್ ಹೇಳುವ ಸಮಸ್ಯೆ ಬಹಳ ಹೆಚ್ಚಾಗ್ತಾ ಉಂಟು. ಹಾಗಂತ ಆಟಿಸಮ್ ಮಕ್ಕಳು ಖಂಡಿತವಾಗಿಯೂ ಅವರ IQ ಕಡಿಮೆ ಇರೋದಿಲ್ಲ. ಎಷ್ಟೋ ಆಟಿಸಮ್ ಮಕ್ಕಳ IQ ಸಾಮಾನ್ಯ ಮಕ್ಕಳಷ್ಟೇ ಇರ್ತದೆ. ಕೆಲವು ಆಟಿಸಮ್ ಮಕ್ಕಳ IQ ಸಾಮಾನ್ಯ ಮಕ್ಕಳಿಂದ ಜಾಸ್ತಿ ಇರ್ತದೆ.
ಈ ಸಮಸ್ಯೆ ಅವರಲ್ಲಿರ್ತದೆ. ಹಾಗಾಗಿ ಅವರನ್ನು ಖಂಡಿತವಾಗಿ ಬೌದ್ಧಿಕ ನ್ಯೂನತೆ ಉಳ್ಳ ಮಕ್ಕಳು ಅಂತ ನಾವು ಅವರನ್ನು ನಿರ್ಲಕ್ಷಿಸುವಂತಿಲ್ಲ. ಯಾಕೆಂದರೆ ಅವರಲ್ಲಿಯೂ ಪ್ರತಿಭೆ ಇರ್ಬೋದು, ಅವರಲ್ಲಿಯೂ ಅದ್ಭುತವಾದ ನೆನಪಿನ ಶಕ್ತಿ ಇರ್ತದೆ, ಅದ್ಭುತವಾದ ಯಾವುದೋ ಒಂದು ಶಕ್ತಿ ಇರ್ತದೆ ಅವರಲ್ಲಿ. ಅದನ್ನು ನಾವು ಕಂಡು ಹಿಡಿದು ಅದನ್ನು ಹೊರತೆಗೆಯುವಂಥ ಕೆಲಸವನ್ನು ಈ ನಮ್ಮ ಇಂಥ ಸಂಸ್ಥೆಗಳು ಮತ್ತು ಇಂಥ ತಜ್ಞರು ಮಾಡಬೇಕಾಗ್ತದೆ. ಆ ಕೆಲಸವನ್ನು ನಾವು ಇಲ್ಲಿ ಮಾಡ್ತಾ ಇದ್ದೇವೆ. ಆ ಮಕ್ಕಳಲ್ಲಿ ಏನು ಕೊರತೆ ಇದೆ, ಮಾತಿನ ಕೊರತೆ ಇದ್ದರೆ ಮಾತಿನ ತರಬೇತಿ ಕೊಡಬೇಕಾಗ್ತದೆ, ವರ್ತನೆಯ ಸಮಸ್ಯೆ ಇದ್ದರೆ ಅವರಿಗೆ ವರ್ತನಾ ತರಬೇತಿ ಕೊಡಬೇಕಾಗ್ತದೆ, ಅವರಿಗೆ I hand coordination ಎಲ್ಲ ಇದ್ದರೆ ಕಣ್ಣು ಮತ್ತು ಕೈಗಳು ಮತ್ತು ತಲೆಯೊಳಗಿನ ಒಂದು ಕೋಆರ್ಡಿನೇಷನ್ ತಪ್ಪಿದರೆ ಅದನ್ನು ಸರಿಪಡಿಸುವಂಥ ಕೆಲಸಗಳನ್ನು ನಾವು ಇಲ್ಲಿ ಆಕ್ಯುಪೇಷನಲ್ ಥೆರಪಿ ಕೊಡ್ತೇವೆ. ಮತ್ತು fine motor training, gross motor skill training, ಈ ಥರದನ್ನೆಲ್ಲ ನಾವು ಈ ಮಕ್ಕಳಿಗೆ ಕೊಡ್ತಾ ಕೊಡ್ತಾ ಅವರನ್ನು ಸಾಮಾನ್ಯ ಮಕ್ಕಳನ್ನಾಗಿಸುವಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಕಳೆದ ಈ ಒಂದು ವರ್ಷದಲ್ಲಿ ಇಲ್ಲಿ 18 ಮಕ್ಕಳು ನಮ್ಮಲ್ಲಿ ಇದುವರೆಗೆ ನಮ್ಮಲ್ಲಿ ನೋಂದಾಯಿಸಿಕೊಂಡಿದ್ದಾರೆ. ವಿವಿಧ ಮಕ್ಕಳು ದಿನನಿತ್ಯ ಬರ್ತಾ ಇದ್ದಾರೆ. ಬಂದು ಅವರಿಗೆ 1 to 1, ಯಾಕೆಂದರೆ ಸಾಮಾನ್ಯ ಮಕ್ಕಳಿಗೆ ಸಾಮಾನ್ಯ ಕ್ಲಾಸ್ ರೂಮಲ್ಲಿ ಒಂದು 60 ಮಕ್ಕಳಿಗೆ ಒಬ್ಬ ಅಧ್ಯಾಪಕ ಕಲಿಸುವುದಾದ್ರೆ 60 ಅಥವಾ 30 40 ಮಕ್ಕಳಿಗೆ ಒಬ್ಬ ಅಧ್ಯಾಪಕ ಪಾಠ ಮಾಡೋದಾದ್ರೆ ಇಲ್ಲಿ ಹಾಗಲ್ಲ, 1 to 1. ಒಂದು ಮಗುವನ್ನು ಕೂರಿಸಿ ಆ ಮಗುವಿನ ಜೊತೆಗೆ ಆ ಥೆರಪಿಸ್ಟ್ ಅಥವಾ ಟೀಚರ್ ಕೂತ್ಕೊಂಡು 1.5 ಗಂಟೆಯನ್ನು ಕಳೀತಾರೆ. ಆ ಮಗುವಿಗೆ ಬೇರೆ ಬೇರೆ ಚಟುವಟಿಕೆಗಳನ್ನು ಕೊಡ್ತಾ ಕೊಡ್ತಾ ಆ ಮಗುವಿನ ತಲೆಗೆ ಹೆಚ್ಚು ಕೆಲಸವನ್ನು ಕೊಡ್ತಾರೆ. ಕೊಡ್ತಾ ಕೊಡ್ತಾ ಅವರ ಒಂದು ಆಲೋಚನಾ ಶಕ್ತಿಯನ್ನು ನಾವು ಉತ್ತಮಪಡಿಸಲಿಕ್ಕೆ ನಾವು ಇಲ್ಲಿ ಕೆಲಸ ಮಾಡ್ತಾ ಇದ್ದೇವೆ. ಇಲ್ಲಿ ಈಗ Bantwala ತಾಲೂಕಿನಲ್ಲಿ ನಮಗೆ ವಿವಿಧ ಇಲಾಖೆಗಳು ಕೂಡ ಬಹಳ ಚೆನ್ನಾಗಿ ಸಹಕಾರ ಮಾಡ್ತಾ ಇವೆ. ಒಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ CDPO integrated child development programme ಅಡಿಯಲ್ಲಿ ಬಹಳ ನಮಗೆ ಸಹಕಾರ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಶಿಕ್ಷಣ ಇಲಾಖೆಯವರು ಕೂಡ ನಮಗೆ ಒಳ್ಳೆಯ ಸಹಕಾರವನ್ನು ಕೊಡ್ತಾ ಇದ್ದಾರೆ. ಹಾಗಾಗಿ ಇವರನ್ನೆಲ್ಲ ನಾವು ಸಮನ್ವಯಗೊಳಿಸಿ ನಮ್ಮ ಉದ್ದೇಶ ಏನಂದರೆ, ಈಗ ಈ ತಾಲೂಕಿನ ಮಕ್ಕಳನ್ನು ನಾವು ಈಗ ಫೋಕಸ್ ಮಾಡ್ತೇವೆ. ಮುಂದೆ ನಮ್ಮ ಸಾಮರ್ಥ್ಯ ಹೆಚ್ಚಾದಂತೆ ನಮ್ಮ ಕಾರ್ಯಕ್ಷೇತ್ರವನ್ನು ನಾವು ಇಡೀ ಜಿಲ್ಲೆಗೆ ನಾವು ವಿಸ್ತರಿಸ್ಕೊಳ್ಬೇಕು ಅಂತ ಹೇಳುವ ಒಂದು ಕಲ್ಪನೆ ಇದೆ. ಮುಂದೆ ನಮಗೆ ಜಿಲ್ಲೆ ಮಾತ್ರ, ರಾಜ್ಯ, ಇಡೀ ದೇಶಕ್ಕೆ ಕೊನೆಗೆ ನಾವು ಈ ರೀತಿಯ ಮಕ್ಕಳಿಗೆ, ಬೌದ್ಧಿಕ ನ್ಯೂನತೆಯುಳ್ಳಂಥ ಮಕ್ಕಳಿಗೆ ನಾವು ಏನು ಉತ್ತಮವಾದಂಥ ಕೆಲಸವನ್ನು ಮಾಡ್ತೇವೆ, ಈ ಬೆಸ್ಟ್ ಪ್ರಾಕ್ಟೀಸ್ ಇದೆಯಲ್ಲ, ಇದನ್ನು ನಾವು ಇಡೀ ದೇಶಕ್ಕೆ ಎಲ್ಲರಿಗೂ ಕೂಡ ಪಸರಿಸಿ ದೇಶದಲ್ಲಿರುವ ಎಲ್ಲ ವಿಶೇಷ ಮಕ್ಕಳಿಗೂ ಕೂಡ ಅದು ಉಪಯೋಗಕ್ಕೆ ಬರಬೇಕು ಹೇಳುವುದು ನಮ್ಮ ಒಂದು ಕನಸಾಗಿದೆ.
ಸೇರದಿದ್ರೆ ಯಾವ ರೀತಿ ಸೇರಬೇಕು?
ಇಲ್ಲಿಗೆ ಮಕ್ಕಳು ಸೇರುವುದಿದ್ರೆ ಅವರಿಗೆ ಕ್ರೈಟೀರಿಯಾ ಡಿಸೆಬಿಲಿಟಿ ಒಂದೇ ಕ್ರೈಟೀರಿಯಾ, ಅವರಲ್ಲಿರುವಂಥ ದಿವ್ಯಾಂಗತೆಯೇ ನಮಗೆ ಕ್ರೈಟೀರಿಯಾ.
ಇಲ್ಲಿ ಬರುವಂಥ ಯಾರೇ ಆಗಿರ್ಬೋದು, ಸಾಧಾರಣವಾಗಿ ನಾವು ಅರ್ಲಿ ಇಂಟರ್ವೆನ್ಷನ್ಗೆ ನಾವು ಮಹತ್ವ ಕೊಡ್ತೇವೆ. ಅರ್ಲಿ ಇಂಟರ್ವೆನ್ಷನ್ ಮಗುವಿನ ಮೊದಲ ವರ್ಷಗಳು 1, 2, 3 ವರ್ಷದಿಂದ 10 ವರ್ಷದ ಒಳಗಿನ ಅಥವಾ 10, 12 ವರ್ಷದ ಒಳಗಿನ ಮಗು ಒಂದು ಬಂದರೆ ನಮಗೆ ಬೇಗ ಆ ಮಕ್ಕಳಿಗೆ ಇಂಟರ್ವೆನ್ಷನ್ ಪ್ರೋಗ್ರಾಮ್ ಶುರು ಮಾಡಲಿಕ್ಕಾಗ್ತದೆ. ಆವಾಗ ಅವರು ಬೇಗ ಸ್ಪಂದಿಸ್ತಾರೆ. ವಯಸ್ಸಾದಾಗೆ ಅವರು ಏನಾಗ್ತದೆ ಅಂತಂದರೆ ಅವರು ಅವರ ದೈನಂದಿನ ಚಟುವಟಿಕೆಗಳಿಗೆ ಅಂಟಿಕೊಂಡು ಬಿಡ್ತಾರೆ, ಅವರು ಬದಲಾವಣೆಗೆ ಒಪ್ಪಿಕೊಳ್ಳೋದಿಲ್ಲ. ಹಾಗಾಗಿ ಒಂದು ಮಗುವಿನಲ್ಲಿ ಸಮಸ್ಯೆ ಇದೆ ಅಂತ ಗೊತ್ತಾದ ಕೂಡಲೇ ನಾವು ನಮ್ಮಂಥ ಸಂಸ್ಥೆಗಳನ್ನು ಅವರು ಸಮೀಪಿಸಿದರೆ ನಾವು ಆದಷ್ಟು ಬೇಗ ಅವರಿಗೆ ತರಬೇತಿಗಳನ್ನು ಕೊಡಲಿಕ್ಕೆ ಶುರು ಮಾಡ್ತೇವೆ. 3 ವರ್ಷದ ಮಗುವಿಗೆ ನಾವು ಇಲ್ಲಿ ಕರ್ಕೊಂಡು ಬಂದರೆ 6 ವರ್ಷ 7 ವರ್ಷ ಆಗುವಾಗ ಒಂದು ಹಂತಕ್ಕೆ ನಮಗೆ ತಲುಪಿಸಲಿಕ್ಕೆ ಆಗ್ತದೆ. ಈಗ 12 ವರ್ಷ ಆದರೆ ಮಗು ಬರುವಾಗ ಮತ್ತೆ 3 ವರ್ಷ 4 ವರ್ಷ ತಗೊಳ್ಳೋ ಮಗುವಿಗೆ 15, 16 ವರ್ಷ ಆಗಿರ್ತದೆ. ಇದು ಯಾಕೆ ಆಗ್ತದೆ ಅಂತಂದರೆ ಕೆಲವು ಬಾರಿ ಲೇಟ್ ಐಡೆಂಟಿಫಿಕೇಶನ್ ಆಗ್ತದೆ. ಯಾಕೆಂದರೆ ಹೆತ್ತವರಲ್ಲಿ ಮತ್ತು ಸಮಾಜದ ಜನರಲ್ಲಿ ಇಂತಹ ಮಕ್ಕಳಲ್ಲಿರುವಂಥ ಸಮಸ್ಯೆ ಏನು ಅಂತ ಗುರುತಿಸಿಕೊಳ್ಳಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಮಾಹಿತಿ ಇಲ್ಲ. ಅದರ ಕಾರಣದಿಂದಾಗಿ ಅವರಿಗೆ ಸೂಕ್ತವಾದ ಮಾರ್ಗದರ್ಶನ ಕೊಡುವವರು ಸಮಾಜದಲ್ಲಿ ಇರುವುದಿಲ್ಲ. ಆವಾಗ ಹಾಗಾಗ್ತದೆ. ಒಂದು ಮಗುವಿನಲ್ಲಿ ಇರುವಂಥ ಊನತೆಯನ್ನು ನಾವು ಕಂಡು ಹಿಡಿದುಕೊಳ್ಳಿಕ್ಕೆ ಬಹಳ ಸುಲಭ ಇದೆ. ಪ್ರತಿ ಮಗು ಕೂಡ ತನ್ನ ವಯಸ್ಸು ಇಂತಿಂಥ ವಯಸ್ಸಲ್ಲಿ ಇಂತಿಂಥ ಚಟುವಟಿಕೆಗಳನ್ನು ಮಾಡಬೇಕು ಅಂತ ಹೇಳುವಂಥ ಒಂದು ಅದನ್ನು ನಾವು ಬೆಳವಣಿಗೆಯ ಮೈಲುಗಲ್ಲುಗಳು ಅಂತ ಹೇಳ್ತೇವೆ. ಇಂಗ್ಲೀಷಲ್ಲಿ ಡೆವಲಪ್ಮೆಂಟಲ್ ಮೈಲ್ ಸ್ಟೋನ್ಸ್ ಅಂತ ಹೇಳ್ತೇವೆ. 3 ತಿಂಗಳ ಮಗು ಇಂಥ ಚಟುವಟಿಕೆಯನ್ನು ಮಾಡಬೇಕು, 6 ತಿಂಗಳ ಮಗು ಇಂಥ ಚಟುವಟಿಕೆಯನ್ನು ಮಾಡಬೇಕು, 1 ವರ್ಷ ಕಳೆದ ಮಗು 1, 2 ಶಬ್ದಗಳನ್ನು ಒಟ್ಟು ಸೇರಿಸಿ ಉಚ್ಚರಿಸಬೇಕು, ಅಪ್ಪ ಅಮ್ಮ ಸಂಬಂಧಿಕರನ್ನು ಗುರುತಿಸಬೇಕು, 1 ವರ್ಷ 1.5 ವರ್ಷ ಆಗುವ ಮಗು ಇನ್ನೊಂದು ಇತರ ಮಕ್ಕಳ ಜೊತೆಗೆ ಆಟಕ್ಕೆ ಹೋಗಬೇಕು. ಈ ಥರದ್ದೆಲ್ಲ ನಾವು ಸಾಮಾನ್ಯವಾಗಿ ಎಲ್ಲ ಮಕ್ಕಳಲ್ಲಿ ನಾವು ಕಾಣುವಂಥದ್ದು. ಯಾವುದೋ ಒಂದು ಮಗು ಇಂಥ ಚಟುವಟಿಕೆಗಳನ್ನು ಸಾಧಿಸಲಿಕ್ಕೆ ವಿಫಲವಾದಲ್ಲಿ ಖಂಡಿತವಾಗಿಯೂ ಆ ಮಗುವಿನಲ್ಲಿ ಏನೋ ಕೊರತೆ ಇದೆ ಅಂತ ಹೇಳೋದನ್ನು ಹೆತ್ತವರು ಅಥವಾ ತಜ್ಞರು ಮನಗಾಣಬೇಕು. ಆದರೆ ಯಾವಾಗ ಅವರು ಅದನ್ನು ಅರ್ಥ ಮಾಡಿಕೊಳ್ಳಲಿಕ್ಕೆ ವಿಫಲರಾಗ್ತಾರೆ, ಆವಾಗ ಈ ಮಕ್ಕಳು ಸೂಕ್ತವಾದ ತರಬೇತಿಯಿಂದ ವಂಚಿತರಾಗಿ ಹೋಗ್ತಾರೆ.
ಸೊ ಅಂದರೆ ಇಲ್ಲಿ ಕಚೇರಿಗೆ ಬಂದು ಕೂಡ ಭೇಟಿ ಆಗುತ್ತೆ.
ಹೌದು, ನಾವಿಲ್ಲಿ ವಿಕಾಸಂ ಸೇವಾ ಫೌಂಡೇಶನ್ಗೆ ಬಂದ ಮಕ್ಕಳಿಗೆ ನಾವು ಅವರ ಸಮಸ್ಯೆ ಏನು ಅಂತ ಹೇಳಿ, ಅವರಲ್ಲಿರುವಂಥ ಸಮಸ್ಯೆ ಏನು, ಅವರಲ್ಲಿರ್ತಕ್ಕಂಥ ವೈಕಲ್ಯತೆ ಏನು ಅಂತ ಹೇಳೋದನ್ನು ಮೊದಲು ಪತ್ತೆ ಹಚ್ತೇವೆ. ಈಗಾಗಲೇ ಅವರು ಬೇರೆ ಬೇರೆ ತಜ್ಞರ ಕೈಯ ಬಳಿಗೆ ಹೋಗಿ ಅವರು ಬೇರೆ ಬೇರೆ ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿದ್ದಾರೆ, ಅದನ್ನು ಕೂಡ ನಾವು ಇಲ್ಲಿ ಗಮನಿಸ್ತೇವೆ. ಜೊತೆಗೆ ನಮ್ಮದೇ ಆದಂಥ ನಾವು ವೈಯಕ್ತಿಕವಾಗಿ ನಾನು ಕಳೆದ 17 ವರ್ಷಗಳಿಂದ ವಿಶೇಷ ಮಕ್ಕಳ ಜೊತೆಗೆ ನಾನು ಕೆಲಸ ಮಾಡ್ತಾ ಇರ್ಕೊಂಡು ನನ್ನ ಒಂದು ಅನುಭವ ಕೂಡ ಇಲ್ಲಿ ಉಪಯೋಗಕ್ಕೆ ಬರ್ತದೆ. ನಾವು ಆ ಮಕ್ಕಳನ್ನು ಕಂಡುಹಿಡಿದು ಅವರಿಗೆ ಯಾವ ರೀತಿಯ ತರಬೇತಿ ಬೇಕು ಅಂತ ಹೇಳೋದನ್ನು ನಾವು ಮೊದಲು ಒಂದು ಸಿಲೆಬಸ್ ರೆಡಿ ಮಾಡ್ತೇವೆ. ಪ್ರತಿ ಮಗುವಿಗೂ ಕೂಡ ಆ ಮಗುವಿಗೆ ಸೂಕ್ತವಾದಂಥ ಒಂದು ತರಬೇತಿ ರೀತಿಯನ್ನು ನಾವು ತಯಾರು ಮಾಡ್ತೇವೆ. ನಾವು 4 ಜನ ಇಲ್ಲಿ ನಾವು ಜೊತೆ ಕೆಲಸ ಮಾಡ್ತಾ ಇದ್ದೇವೆ. 4 ಜನರು ನಾವು ಪರಸ್ಪರ ಮಾತಾಡಿಕೊಂಡು ಇಂತಿಂಥ ದಿನ ಈ ಮಗುವಿಗೆ ಏನನ್ನು ಕೊಡಬೇಕು ಅಂತ ಹೇಳೋದನ್ನು, ಯಾವ ಯಾವ ತರಬೇತಿ ಕೊಡಬೇಕು ಅಂತ ಹೇಳೋದನ್ನು ನಾವು ನಿರ್ಣಯ ಮಾಡ್ತೇವೆ. ಅದರ ಪ್ರಕಾರ ನಾವು ಅವರಿಗೆ ತರಬೇತಿಯನ್ನು ಮಾಡ್ತಾ ಇರ್ತೇವೆ. ಒಂದು ಮಗು ಇಲ್ಲಿ ಕನಿಷ್ಠ ಒಂದು 2 ಗಂಟೆ ಆದರೂ ಇಲ್ಲಿ ಇರ್ತದೆ. ನಾವು ಮಕ್ಕಳಿಂದ ಯಾವುದೇ ರೀತಿಯಂಥ ಆರ್ಥಿಕ ನಿರೀಕ್ಷೆಗಳಿಂದ ಈ ಕೆಲಸವನ್ನು ಮಾಡ್ತಾ ಇಲ್ಲ. ಹಾಗಾಗಿ ಬಹುತೇಕ ಒಂದು ಚಾರಿಟೇಬಲ್ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಕೆಲವು ಮಕ್ಕಳು ಸಾಧ್ಯವಾದರೆ ಕೆಲವರು ಹೆತ್ತವರು ಒಂದು ಪ್ರೀತಿಯಿಂದ ಒಂದಿಷ್ಟು ಗೌರವಧನ ಅಂತ ಕೊಡ್ತಾರೆ. ಬಹಳಷ್ಟು ಜನಕ್ಕೆ ಕೊಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಯಾಕೆಂದರೆ ಬಹಳಷ್ಟು ಮಕ್ಕಳು ಬರುವಂಥವ್ರು ಗ್ರಾಮೀಣ ಹಿನ್ನೆಲೆಯಿಂದ ಬರುವವರು, ಅಪ್ಪ ಅಮ್ಮಂದರು ಕೂಲಿ ಕೆಲಸಕ್ಕೆ ಹೋಗುವವರು ಅಥವಾ ಆರ್ಥಿಕವಾಗಿ ಸಮಸ್ಯೆಯಿಂದ ಬಳಲುವವರು. ಈಗ ಇಲ್ಲಿಗೆ ಒಬ್ಬರು ಅಮ್ಮ ಮಗುವನ್ನು ಕರ್ಕೊಂಡು ಬರಬೇಕು ಅಂತಂದರೆ ಅವರಿಗೆ ಬೇರೆ ಯಾವ ಕೆಲಸಕ್ಕೂ ಹೋಗ್ಲಿಕ್ಕೆ ಆಗುದಿಲ್ಲ. ಹಾಗಾಗಿ ಅವರ ಆರ್ಥಿಕತೆ ಗಂಡನ ಆರ್ಥಿಕ ಸಂಪಾದನೆ ಮತ್ತು ಉದ್ಯೋಗದ ಮೇಲೆ ಅವಲಂಬಿತವಾಗಿರ್ತದೆ. ಹಾಗೆ ಅವರಿಗೆ ಫೀಸೆಲ್ಲ ಕೊಡಲಿಕ್ಕೆ ಆಗುದಿಲ್ಲ. ಹಾಗೆ ನಾವು ಈ ಮಕ್ಕಳಿಂದ ಅಥವಾ ಯಾವುದೇ ರೀತಿಯ ನಾವು ಫೀಸನ್ನು ನಿರೀಕ್ಷಿಸದೆ ಮಾಡ್ತಾ ಇರುವಂಥ ಕೆಲಸ ನಮಗೆ ಸಮಾಜದ ಕೆಲವರು ದಾನಿಗಳು, ನಮ್ಮ ಹಿತೈಷಿಗಳು, ನಮ್ಮ ಬಂಧುಗಳು ನಮಗೆ ಆರ್ಥಿಕ ಸಹಕಾರವನ್ನು ಒಂದಿಷ್ಟು ಮಟ್ಟಿಗೆ ಮಾಡ್ತಾನೆ ಇದ್ದಾರೆ. ಆದರೆ ನಮಗೆ ಇನ್ನಷ್ಟು ಆರ್ಥಿಕ ಸಹಕಾರ ಸಿಕ್ಕಿದ್ರೆ ನಾವು ಹೆಚ್ಚು ಮಕ್ಕಳನ್ನು ತಲುಪುವುದು. ನಮಗೆ ನಮ್ಮ ಗುರಿ ಹೇಗಿದೆ ಅಂದರೆ, ಪ್ರತಿ ಅಂಗನವಾಡಿ ಮಟ್ಟಕ್ಕೆ ನಾವು ಇಳಿದು ಅಲ್ಲಿರುವಂತಹ ಆ ವ್ಯಾಪ್ತಿಯಲ್ಲಿ ಬರುವಂಥ 0ರಿಂದ 6 ವರ್ಷದ ಒಳಗಿನ ಈ ವಿಶೇಷ ಮಕ್ಕಳನ್ನು ಕಂಡುಹಿಡಿದು ಅವರಿಗೆ ಅಲ್ಲೇ ಹೋಗಿ ತರಬೇತಿ ಕೊಡುವಂಥ ಒಂದು ಕಲ್ಪನೆ ನಮ್ಮಲ್ಲಿದೆ. ಅದು ಯಾಕಂದರೆ Bantwala ತಾಲೂಕುಗಳು ಬಹಳ ಒಂದು ವಿಸ್ತಾರವಾದ ಒಂದು ತಾಲೂಕಾಗಿದೆ. ಇಲ್ಲಿ 350ಕ್ಕಿಂತ ಹೆಚ್ಚು ಅಂಗನವಾಡಿ ಕೇಂದ್ರಗಳಿದೆ. 350 ಅಂಗನವಾಡಿಗಳನ್ನು ರೀಚ್ ಆಗಿ ಅಲ್ಲಿರುವಂಥ ವಿಶೇಷ ಮಕ್ಕಳನ್ನು ಪತ್ತೆ ಹಚ್ಚಿ ಅವರನ್ನು ಒಂದು 5, 6 ಬೇರೆ ಬೇರೆ ಕಡೆ ಸೆಂಟರ್ಗಳನ್ನಾಗಿ ಮಾಡಿ ಕೇಂದ್ರ ಮಾಡಿ ಅಲ್ಲಿ ಹೋಗಿ ನಮ್ಮ ವಿಶೇಷ ತಜ್ಞರು ಅಲ್ಲಿ ಹೋಗಿ ತರಬೇತಿ ಕೊಡುವಂಥ ಒಂದು ಕಲ್ಪನೆ ನಮ್ಮಲ್ಲಿದೆ. ಮುಂದಿನ ದಿವಸಗಳಲ್ಲಿ ಇದು ಸಾಧ್ಯ ಆಗ್ಬೋದು ಅಂತ ಹೇಳುವಂಥ ಒಂದು ಧೈರ್ಯ ಕೂಡ ನಮಗಿದೆ. ನಾವು ಈ ಸಂಸ್ಥೆಗೆ ಬರುವಂಥ ಮಕ್ಕಳಿಗೆ ವಿವಿಧ ತರಬೇತಿಗಳನ್ನು ಕೊಡುವುದು ಮಾತ್ರವಲ್ಲದೆ ಸಮಾಜದಲ್ಲಿ ಇಂಥ ಮಕ್ಕಳನ್ನು ಪತ್ತೆ ಹಚ್ಚುವುದು ಹೇಗೆ, ಅರ್ಲಿ ಐಡೆಂಟಿಫಿಕೇಶನ್ ಮಾಡುವುದು ಹೇಗೆ, ಆರಂಭಿಕ ಹಂತದಲ್ಲಿ ಈ ಮಕ್ಕಳನ್ನು ಹೇಗೆ ಗುರುತಿಸುವುದು ಅಂತ ಹೇಳುವ ಬಗ್ಗೆ ನಾವು ವಿವಿಧ ಸ್ತರಗಳಲ್ಲಿ ತರಬೇತಿಗಳನ್ನು ಮಾಡ್ತಾ ಇದ್ದೇವೆ. ನಾವು ಅಂಗನವಾಡಿ ಕಾರ್ಯಕರ್ತೆಯರಿಗೆ ಸಾಧಾರಣ ಒಂದು 200ರಷ್ಟು ಅಂಗನವಾಡಿ ಕಾರ್ಯಕರ್ತೆಯರನ್ನು ಈಗಾಗಲೇ ನಾವು ತಲುಪಿ ಆಗಿದೆ. ವಿವಿಧ ಅವರವರ ಸಭೆಗಳಿಗೆ ಹೋಗಿ ನಾವು ಈ ವಿಶೇಷ ಮಕ್ಕಳಿದ್ದರೆ ಅವರನ್ನು ಕಂಡುಹಿಡಿಯುವುದು ಹೇಗೆ, ಡೆವಲಪ್ಮೆಂಟಲ್ ಮೈಲ್ಸ್ಟೋನ್ಸ್ ಅಂದರೆ ಬೆಳವಣಿಗೆಯ ಮೈಲುಗಲ್ಲುಗಳ ಆಧಾರದಲ್ಲಿ ಮಗು ಸಾಮಾನ್ಯವಾಗಿದೆಯೇ ಅಥವಾ ಮಗುವಲ್ಲಿ ದಿವ್ಯಾಂಗತೆ ಇದೆ ಅಂತ ಹೇಗೆ ಕಂಡುಹಿಡಿಯುವುದು, ಪತ್ತೆ ಹಚ್ಚುವುದು ಹೇಗೆ ಹೇಳುವಂಥ ತರಬೇತಿಯನ್ನು ನಾವು ಈಗಾಗಲೇ 200 ಮಂದಿಗೆ ಸರಿಸುಮಾರು 200 ಮಂದಿಗೆ ನಾವು ಈಗಾಗಲೇ ಕೊಟ್ಟಿದ್ದೇವೆ. ಮತ್ತು ಅವರು ಈಗ ಅಂಥ ಮಕ್ಕಳಲ್ಲಿ ಕಳಿಸ್ತಾ ಇದ್ದಾರೆ. ನಾವು ಮಾಡಿದಂಥ ಕೆಲಸಗಳು ಉಪಯೋಗಕ್ಕೆ ಬಂದಿದೆ ಅಂತ ಹೇಳೋದಕ್ಕೆ ಒಂದು ಸಾಕ್ಷಿ ಅದಾಗಿದೆ. ಯಾಕೆಂದರೆ ಅಂಥ ಈಗ ಅಂಗನವಾಡಿ ಕಾರ್ಯಕರ್ತರು ಅಂಥ ಮಕ್ಕಳನ್ನು ಪತ್ತೆ ಹಚ್ಚಿ ನಮ್ಮಲ್ಲಿ ಕಳಿಸ್ತಾ ಇದ್ದಾರೆ. ಇದು ಒಂದು ವಿಚಾರ. ಎರಡನೇದು, ಶಿಕ್ಷಣ ಇಲಾಖೆಯ ಜೊತೆ ಕೂಡ ಶಿಕ್ಷಕರಿಗೂ ಕೂಡ ನಾವು BRC ಇದೆ, ಬ್ಲಾಕ್ ರಿಸೋರ್ಸ್ ಸೆಂಟರ್ ಇದೆ, ಅವರಲ್ಲಿ ಶಿಕ್ಷಕರ ವಿವಿಧ ತರಬೇತಿಗಳಾಗ್ತದೆ. ಆ ಸಂದರ್ಭದಲ್ಲಿ ನಾವು ಹೋಗಿ ಅಲ್ಲಿಯೂ ಕೂಡ ಅಲ್ಲಿಯ ಅಧ್ಯಾಪಕರಿಗೆ ಇಂಥ ಮಕ್ಕಳನ್ನು ಹೇಗೆ ನೋಡ್ಕೊಳ್ಬೇಕು, ಯಾಕಂದರೆ ಆ ಮಕ್ಕಳು ಸಾಧಾರಣ 10, 12, 13 ವರ್ಷದ ಮಕ್ಕಳಾಗಿರ್ತಾರೆ. ಅವರು ಕ್ಲಾಸಲ್ಲಿ ಅವರನ್ನು ನಿರ್ಲಕ್ಷ್ಯ ಯಾಕೆ ಮಾಡಬಾರ್ದು, ತರಗತಿಗಳಲ್ಲಿ ಹೇಗೆ ಅವರನ್ನು ನಾವು ಸಾಮಾನ್ಯ ಮಕ್ಕಳ ಜೊತೆ ಸೇರಿಸಿ ಕಲಿಸ್ಬೋದು ಅಂತ ಹೇಳುವ ಬಗ್ಗೆ ಕೂಡ ನಾವು ತರಬೇತಿಯನ್ನು ಕೊಡ್ತಾ ಇದ್ದೇವೆ. ಮೂರನೇದಾಗಿ ಸಮಾಜಕ್ಕೆ ಬೇಕಾದ ತರಬೇತಿ. ಯಾಕೆಂದರೆ ಈ ಸಮಾಜದ 3% ಮಂದಿ ದಿವ್ಯಾಂಗರಾಗಿದ್ದಾರೆ. ಹೀಗಾಗಿ ಸಮಾಜದಲ್ಲಿ ದಿವ್ಯಾಂಗರ ನಿರ್ಲಕ್ಷ್ಯ ಆಗಬಾರದು, ಅವರಲ್ಲಿರುವಂಥ ದಿವ್ಯಾಂಗತೆಯ ಮಾನದಂಡದಲ್ಲಿ ಅವರನ್ನು ತಾತ್ಸಾರ ಮಾಡಬಾರದು, ಯಾವುದೇ ರೀತಿಯ ಅಸಮಾನತೆ ಆಗಬಾರದು. ಈಗ ನಾವು ನಮ್ಮ ಸಮಾಜದಲ್ಲಿ ಜಾತಿಯ ಆಧಾರದಲ್ಲಿ, ಧರ್ಮದ ಆಧಾರದಲ್ಲಿ, ಲಿಂಗದ ಆಧಾರದಲ್ಲಿ, ಬಣ್ಣದ ಆಧಾರದಲ್ಲಿ ನಾವು ಯಾರನ್ನೂ ಕೂಡ ತಾತ್ಸಾರ ಮಾಡಬಾರದು ಹೇಳೋದು ನಮ್ಮ ಸಂವಿಧಾನ ಹೇಳಿದ ವಿಚಾರ. ಅದೇ ರೀತಿಯಾಗಿ ಒಂದು ಮಗುವಿನಲ್ಲಿರುವ ನ್ಯೂನತೆಯ ಆಧಾರದಲ್ಲಿ ಕೂಡ ಆ ಮಗುವನ್ನು ಯಾರು ಕೂಡ ನಿರ್ಲಕ್ಷ್ಯ ಮಾಡಬಾರ್ದು. ಮಾಡಿದರೆ ಅದು ಬಹಳ ದೊಡ್ಡ ಅಪರಾಧ ಆಗಿಬಿಡ್ತದೆ. ಆದರೆ ನಮ್ಮ ಸಮಾಜದಲ್ಲಿ ಅರಿವಿಲ್ಲದೆ ಅವರ ನಿರ್ಲಕ್ಷ್ಯ ಆಗ್ತಾ ಇದೆ. ಹಾಗಾಗಿ ಸಮಾಜದ ಜನರಲ್ಲಿ ಜಾಗೃತಿ ಬೇಕು ದಿವ್ಯಾಂಗರ ಹಕ್ಕುಗಳ ಬಗ್ಗೆ. ದಿವ್ಯಾಂಗರಿಗೂ ಕೂಡ ಎಲ್ಲರಂತೆ ಬದುಕುವಂಥ ಹಕ್ಕಿದೆ, ಅವರಿಗೂ ಕೂಡ ಜೀವಿಸುವ ಹಕ್ಕಿದೆ, ಅವರಿಗೆ ಅಭಿವೃದ್ಧಿ ಹೊಂದುವ ಹಕ್ಕಿದೆ ಅಂತ ಹೇಳುವಂಥ ವಿಚಾರವನ್ನು ಜನಸಾಮಾನ್ಯರು ತಿಳಿಸಬೇಕು. ಅವರ ಬಗ್ಗೆ ಇರುವಂಥ ಪೂರ್ವಾಗ್ರಹವನ್ನು ನಾವು ತೊಡೆದು ಹಾಕುವ ನಿಟ್ಟಿನಲ್ಲಿ ನಾವು ಇಲ್ಲಿಯ ವ್ಯಾಪಾರಿ ಸಂಘ ಸಂಸ್ಥೆಗಳ ಜೊತೆಗೆ, ಶಾಲೆಗಳು, ಕಾಲೇಜುಗಳು ಇವರ ಜೊತೆಗೆ ಸೇರಿಕೊಂಡು, ಮತ್ತು ಇಲ್ಲಿಯ ರೋಟರಿ ಕ್ಲಬ್, ಇಲ್ಲಿಗ Bantwala ದಲ್ಲಿ ರೋಟರಿ ಕ್ಲಬ್ Bantwala ಟೌನ್ ಅಂತಿದೆ, ಇವರ ಜೊತೆಗೆ ನಾವು ಸೇರಿಕೊಂಡು ಈ ಸಮಾಜದ ಎಲ್ಲ ಸ್ತರದ ಜನಗಳನ್ನು ಕೂಡ ತಲುಪುವಂಥ ಒಂದು ವ್ಯವಸ್ಥೆ ಮಾಡ್ತೇವೆ. ಯಾಕೆಂದರೆ ಇಲ್ಲಿ ಮಾಡಬೇಕಾದ್ದು ಮುಖ್ಯವಾಗಿ ಮೂರು ವಿಚಾರಗಳು. ಒಂದೇನೆಂದರೆ ಸಮಾಜದಲ್ಲಿರುವ ಜನರಿಗೆ ವಿಶೇಷ ಮಕ್ಕಳ ಬಗ್ಗೆ ಇರುವಂಥ, ವಿಶೇಷ ವ್ಯಕ್ತಿಗಳ ಬಗ್ಗೆ ಇರುವಂಥ ಪೂರ್ವಾಗ್ರಹಗಳು ಅಥವಾ ಅಸಮಾನತೆಯ ಭಾವನೆ ಹೋಗಬೇಕು. ಎರಡನೇದು ಏನಂದರೆ ಸಮಾಜದಲ್ಲಿರುವಂಥ ವಿಶೇಷ ಮಕ್ಕಳನ್ನು ನಾವು ಗುರುತಿಸಿ ಅವರಿಗೆ ಆದಷ್ಟು ಬೇಗ ತರಬೇತಿಗೆ ಅಣಿ ಮಾಡುವಂಥ ಕೆಲಸ ಎರಡನೇದಾಗಬೇಕು. ಮೂರನೇದು, ಅಂತಹ ಮಕ್ಕಳನ್ನು ಕರೆತಂದು ಅವರಿಗೆ ಸೂಕ್ತವಾದ ತರಬೇತಿಯನ್ನು ಕೊಡುವಂಥ ಕೆಲಸ ಆಗಬೇಕಾಗಿದೆ. ಈ ಮೂರು ಕೆಲಸಗಳಲ್ಲಿ ಕೂಡ ನಾವು ಒಂದಿಷ್ಟು ಸಾಧನೆಯನ್ನು ಮಾಡ್ತಾ ಇದ್ದೇವೆ. ಯಾಕೆಂದರೆ ವಿಶೇಷ ಮಕ್ಕಳು ಅಂತ ಹೇಳಿದರೆ ಬರೀ ಒಂದು ಹಂತದಲ್ಲಿ ಮಾಡಿದರೆ ಸಾಕೋದಿಲ್ಲ, ಎಲ್ಲ ಹಂತದಲ್ಲಿ ನಾವು ಕೆಲಸವನ್ನು ಮಾಡೋ ಹೋಲಿಸ್ಟಿಕ್ ಅಪ್ರೋಚ್ ಅಂತ ಹೇಳ್ತೇವೆ. ಈ ಹೋಲಿಸ್ಟಿಕ್ ಅಪ್ರೋಚಿಂದ ಕೆಲಸ ಮಾಡಿದರೆ ಮಾತ್ರ ವಿಶೇಷ ವ್ಯಕ್ತಿಗಳ ಅಭಿವೃದ್ಧಿ, ಸರ್ವಾಂಗೀಣ ಪ್ರಗತಿ ಸಾಧ್ಯ. ಈ ನಿಟ್ಟಿನಲ್ಲಿ ನಾವು Vikasam Seva Foundation ನಾವು ಕಳೆದ ಒಂದು ವರ್ಷದಿಂದ ಕೆಲಸ ಮಾಡ್ತಾ ಇದ್ದೇವೆ. ಇನ್ನು ಮುಂದೆ ಕೂಡ ಇದೇ ರೀತಿಯ ಕೆಲಸವನ್ನು ಇನ್ನೂ ಹೆಚ್ಚು ವೇಗದೊಂದಿಗೆ ಮುಂದುವರಿಸಬೇಕು ಅಂತ ಹೇಳುವಂಥ ಕಲ್ಪನೆಯನ್ನು ಹೊಂದಿದ್ದೇವೆ. ನಾವು ವಿಕಾಸಂ ಸೇವಾ ಫೌಂಡೇಶನ್ಗೆ ಹೆಸರಿಡುವಾಗಲೂ ಕೂಡ ಅದನ್ನೇ ಇಟ್ಕೊಂಡೆವು. ವಿಕಾಸಂ ಅಂದರೆ ವಿಶೇಷ ಕಾಳಜಿ ಮತ್ತು ಸಾಂತ್ವನ ಅಂತ. ಇದು ನಮ್ಮ ಒಂದು ಕಲ್ಪನೆ. ಯಾಕೆಂದರೆ ವಿಶೇಷ ಕಾಳಜಿ ಅಂದರೆ ವಿಶೇಷ ವ್ಯಕ್ತಿಗಳಿಗೆ ನಾವು ಕಾಳಜಿಯನ್ನು ಕೊಡುವಂಥದ್ದು ಮತ್ತು ಸಾಂತ್ವನವನ್ನು ಕೊಡುವಂಥದ್ದು. ಅವರ ಹೆತ್ತವರು, ವಿಶೇಷ ಮಕ್ಕಳ ಹೆತ್ತವರಿಗೆ, ಯಾಕಂದರೆ ತಮ್ಮ ಮಕ್ಕಳ ಬಗ್ಗೆ ಸಾವಿರಾರು ಕನಸುಗಳನ್ನು ಹೊಂದಿರ್ತಾರೆ.
ಆ ಮಕ್ಕಳು, ತಮ್ಮ ಮಕ್ಕಳು ದಿವ್ಯಾಂಗ ಮಗು, ಈ ಮಗು ಯಾವುದೇ ಸಾಧನೆ ಮಾಡಲಿಕ್ಕೆ ಆಗುವುದಿಲ್ಲ ಅಂತ ಹೇಳುವಂಥ ಒಂದು ವಿಚಾರ ಗೊತ್ತಾಗುವಾಗ ಹೆತ್ತವರು ಕುಸಿದು ಹೋಗ್ತಾರೆ. ಅಂತ ಹೆತ್ತವರನ್ನ ಇಲ್ಲಿ ಕರೆತಂದು ಅವರಿಗೆ ಕೌನ್ಸಿಲಿಂಗ್ ಕೊಟ್ಟು ಅವರಿಗೆ ಮಾನಸಿಕವಾಗಿ ಸಮಸ್ಯೆಯನ್ನು ಎದುರಿಸುವಂಥ, ನಿಭಾಯಿಸುವಂಥ ಒಂದು ಮಾನಸಿಕವಾಗಿ ಅವರನ್ನು ಸಿದ್ಧಗೊಳಿಸುವಂಥ ಕೆಲಸವನ್ನು ಕೂಡ ನಾವು ಈ ಸಂಸ್ಥೆ ಮಾಡ್ತಾ ಇದೆ.